ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿ ಆಯ್ಕೆಯ ಪ್ರಶ್ನೋತ್ತರಗಳ ಒಂದು ಚರ್ಚೆಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಕಳೆದ ಸಂಚಿಕೆಯಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಅರ್ಥೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇವತ್ತು ಅದನ್ನು ಮುಂದುವರಿಸ್ತಾ ಎರಡನೇ ಭಾಗವಾಗಿ ಪ್ರಮುಖವಾಗಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ವಿದ್ವಾಂಸರು ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅವುಗಳು ಯಾವ್ಯಾವಪ್ಪ ಅಂದ್ರೆ ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು ಹಾಗೂ ಭೌತಿಕವಾದಿ ತತ್ವಗಳು. ಈ ಮೂರು ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ರೂಪುಗೊಂಡಿದೆ. ಈಗ ಒಂದೊಂದನ್ನೇ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸಮಾಜವಾದಿ ತತ್ವಗಳು ಅಂದ್ರೆ ಈ ತತ್ವ ಏನ್ ಹೇಳುತ್ತಪ್ಪ ಅಂದ್ರೆ ಸಮಾಜಕ್ಕೆ ಬೇಕಾದಂತಹ ಅವಶ್ಯಕತೆಗಳು, ಅನುಕೂಲಗಳು, ರೋಗಗಳು ಅಥವಾ ಸಾಮಾಜಿಕ ಸಂಗತಿಗಳ ಬಗ್ಗೆ ಪ್ರಮುಖವಾಗಿ ಬೆಳಕು ಚೆಲ್ತಕ್ಕಂಥ ಪ್ರಯತ್ನವನ್ನ ಸಾಮಾಜಿಕ ತತ್ವಗಳು ಮಾಡ್ತವೆ. ಪ್ರಮುಖವಾಗಿ ಸಾಮಾಜಿಕ ನ್ಯಾಯವನ್ನ ಒದಗಿಸುವುದರ ಮೂಲಕ ಕಲ್ಯಾಣ ರಾಜ್ಯ ಸ್ಥಾಪನೆಗೆ ಇದು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡುತ್ತೆ. ನೋಡಿ, ಕಲ್ಯಾಣ ರಾಜ್ಯ ಅಂತಕ್ಕಂಥದ್ದು ಸ್ಥಾಪನೆಗೊಳ್ಬೇಕು ಅಂದ್ರೆ ಸಮಾನತೆ ಇರಬೇಕು, ಭ್ರಾತೃತ್ವ ಭಾವನೆ ಇರಬೇಕು, ಹಾಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಹೇಳಿರ್ತಕ್ಕಂತಹ ಈ ಸಾಮಾಜಿಕ ತತ್ವಗಳನ್ನ ಪ್ರತಿ ಸಮಾಜ ಅಳವಡಿಸ್ಕೋಬೇಕು. ಪ್ರಮುಖವಾಗಿ ವಿಧಿ ಮೂವತ್ತೊಂಬತ್ತು ಎಲ್ಲ ಮಾನವರಿಗೂ ಸಾಮಾಜಿಕ ಹಕ್ಕುಗಳು ಹಾಗೆ ಸ್ವತಂತ್ರವಾಗಿ ಬದುಕುವಂತಹ ಅವಕಾಶವನ್ನ ವಿಧಿ ಮೂವತ್ತೊಂಬತ್ತು ನಮಗೆ ಕಲ್ಪಿಸಿಕೊಡುತ್ತೆ. ನ್ಯಾಯಯುತವಾದ ವಿತರಣೆ, ನೋಡಿ ಗಮನದಲ್ಲಿಟ್ಕೊಳ್ಳಿ, ಈ ಅಂಶಗಳೆಲ್ಲವೂ ಕೂಡ ಸಾಮಾಜಿಕ ತತ್ವಗಳು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಮೊದಲ ಭಾಗವನ್ನ ನಾವು ನೋಡ್ತಾ ಇದ್ದೀವಿ. ಈ ವಿಧಿಯ ಸಾರಾಂಶವನ್ನ ನಾವಿಲ್ಲಿ ಈಗ ನೋಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ರಿಗೂ ಕೂಡ ಸಮಾನವಾದ ಹಕ್ಕು ಇದೆ ಬದುಕೋದಕ್ಕೆ ಅಂತಕ್ಕಂಥದ್ದೊಂದಾದ್ರೆ, ಇನ್ನು ಪ್ರಮುಖವಾಗಿ ಜೀವನದಲ್ಲಿ ಬರ್ತಕ್ಕಂತಹ ಸವಾಲುಗಳನ್ನ ಎದುರಿಸಬೇಕು ಅಂದ್ರೆ ಒಂದಿಷ್ಟು ಜೀವನೋಪಾಯಕ್ಕಾಗಿ ಕೆಲವೊಂದಷ್ಟು ಸೌಲಭ್ಯಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು. ಇದಿಷ್ಟೇ ಅಲ್ಲದೆ ಅಪಾಯಕಾರಿ ತಡೆ ಅಂದ್ರೆ ಬಾಲಕಾರ್ಮಿಕರಿಗೆ ತಡೆ ನೀಡ್ತಕ್ಕಂಥದ್ದು. ಇದಿಷ್ಟೇ ಅಲ್ಲದೆ ಸ್ತ್ರೀ ಮತ್ತು ಪುರುಷರಿಗೆ ಸಮಾನ ವೇತನ, ಇವೆಲ್ಲವೂ ಕೂಡ ಸಾಮಾಜಿಕ ತತ್ವಗಳಲ್ಲಿ ಬರ್ತವೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸಾಮಾಜಿಕ ತತ್ವಗಳು. ಸಾಮಾಜಿಕ ತತ್ವಗಳಲ್ಲಿ ವಿಧಿ ಮೂವತ್ತೊಂಬತ್ತರಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಪ್ರಮುಖವಾಗಿ ಸ್ತ್ರೀ ಪುರುಷರಿಗೆ ಸಮಾನ ವೇತನ, ಹಾಗೆ ಇನ್ನು ಬಾಲಕಾರ್ಮಿಕರನ್ನ ದುಡಿಸ್ಕೊಳ್ಳೋದನ್ನ ತಡೆಗಟ್ಟುವಿಕೆ, ಬಾಲಕಾರ್ಮಿಕರನ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಇದಕ್ಕೆ ತಡೆಯನ್ನ ನೀಡಲಾಗಿದೆ. ಪ್ರಮುಖವಾಗಿ ವಿಧಿ ಮೂವತ್ತೊಂಬತ್ತು ಎ ಇಲ್ಲಿ ಬಡವರಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸ್ತಕ್ಕಂಥದ್ದು, ಹಾಗೆ ಕಾನೂನು ನೆರವನ್ನ ನೀಡ್ತಕ್ಕಂಥದ್ದು, ಉಚಿತ ಕಾನೂನು ನೆರವನ್ನ ನೀಡ್ತಕ್ಕಂಥದ್ದನ್ನ ವಿಧಿ ಮೂವತ್ತೊಂಬತ್ತು ಎ ಇಲ್ಲಿ ನೀಡಲಾಗಿದೆ. ಇದು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಈ ಮಾರ್ಪಾಡನ್ನ ತರಲಾಗಿದೆ. ಇದನ್ನ ನೆನ್ಪಿಟ್ಕೊಳ್ಳಿ. ವಿಧಿ ಮೂವತ್ತೊಂಬತ್ತು ಎ ಇಲ್ಲಿ ಈ ಅವಕಾಶವನ್ನ ಕಲ್ಪಿಸಲಾಗಿದೆ. ಇದು ಯಾವಾಗ ತಿದ್ದುಪಡಿ ಆಯಿತು ಅನ್ನೋದು ನಿಮಗೆ ಗೊತ್ತಿರಬೇಕು. ನಲವತ್ತೆರಡನೇ ತಿದ್ದುಪಡಿಯಾಗಿತ್ತು. ಇನ್ನು ವಿಧಿ ಮೂವತ್ತೊಂಬತ್ತು ಎ ಮತ್ತೊಂದು ಅಂಶವನ್ನ ಹೇಳುತ್ತೆ. ಅದೇನಪ್ಪಾ ಅಂದ್ರೆ ಸಮಾನ ಕಾನೂನು ಅವಕಾಶ, ಕಾನೂನಿನ ನೆರವು ಅಂತಕ್ಕಂಥದ್ದು. ಇನ್ನು ವಿಧಿ ನಲವತ್ತೊಂದು ಹೇಳ್ತಕ್ಕಂಥದ್ದೇನಪ್ಪಾ ಅಂದ್ರೆ ವೃದ್ಧಾಪ್ಯ, ನಿರುದ್ಯೋಗ, ದುರ್ಬಲ ವರ್ಗದವರು, ಶಿಕ್ಷಣ ಇವೆಲ್ಲವನ್ನ ಖಚಿತಪಡಿಸ್ಕೊಳ್ತಕ್ಕಂಥದ್ದು. ಅಂದ್ರೆ ವಿಧಿ ನಲವತ್ತೊಂದು ಏನ್ ಹೇಳುತ್ತೆ ಅಂದ್ರೆ, ಇಲ್ಲಿ ಪ್ರಮುಖವಾಗಿ ಅರ್ಥ ಮಾಡ್ಕೊಳ್ಳಿ, ಈ ದುರ್ಬಲ ವರ್ಗದವರು ಏನಿರ್ತಾರೆ, ನಿರುದ್ಯೋಗದ ಸವಾಲಿನ ಇರ್ತಕ್ಕಂಥವ್ರು ಏನಿರ್ತಾರೆ, ವೃದ್ಧಾಪ್ಯದವರು ಏನಿರ್ತಾರೆ, ಇವರೆಲ್ಲರಿಗೂ ಕೂಡ ಶಿಕ್ಷಣದಲ್ಲಿ ಅವಕಾಶ ಸಿಗ್ತಾ ಇದೆಯಾ, ಉದ್ಯೋಗದಲ್ಲಿ ಅವಕಾಶ ಸಿಗ್ತಾ ಇದೆಯಾ, ಸಾರ್ವಜನಿಕ ಉದ್ಯೋಗದಲ್ಲಿ ಅವಕಾಶವನ್ನ ಕಲ್ಪಿಸಲಾಗ್ತಾ ಇದೆಯಾ ಅನ್ನೋದನ್ನ ಖಚಿತಪಡಿಸ್ಕೋಬೇಕು. ಇದು ಕೇವಲ ಪುಸ್ತಕದಲ್ಲಿದ್ರೆ ಸಾಲದು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಯಾಕಪ್ಪ ಅಂದ್ರೆ ನಿರುದ್ಯೋಗದ ಸವಾಲುಗಳು ಇಂದಿಗೂ ಕೂಡ ಜೀವಂತವಾಗಿದೆ. ಸೊ ಅದಕ್ಕೋಸ್ಕರ ಒಂದಿಷ್ಟು ಉದ್ಯೋಗ ಅವಕಾಶಗಳನ್ನ ನಮ್ಮ ಸರ್ಕಾರಗಳು ಕಲ್ಪಿಸಿಕೊಡ್ಬೇಕಾಗಿದೆ. ಇನ್ನು ವಿಧಿ ನಲವತ್ತೆರಡು ಏನ್ ಹೇಳುತ್ತೆ ಅಂದ್ರೆ, ಪ್ರಮುಖವಾಗಿ ಇಲ್ಲಿ ಹೆರಿಗೆ ಸಂಬಂಧಿ ರಜೆಯನ್ನ ಒದಗಿಸ್ತಕ್ಕಂಥದ್ದು, ಹಾಗೆ ಇನ್ನು ಕೆಲಸದ ನ್ಯಾಯಯುತ ಒಂದು ಮಾನವೀಯ ದೃಷ್ಟಿಕೋನದಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡ್ತಕ್ಕಂಥದ್ದು, ಈ ಮೆಟರ್ನಿಟಿ ಲೀವ್ ಅಂತಕ್ಕಂಥದ್ದೇನಿದೆ ಇದನ್ನ ಕಲ್ಪಿಸ್ಕೊಡ್ತಕ್ಕಂಥದ್ದು, ಹಾಗೆ ಸಮಾನವಾಗಿ ಕೆಲಸವನ್ನ ಮಾಡಿಸ್ಕೊಳ್ತಕ್ಕಂಥದ್ದು. ಇಲ್ಲಿ ಯಾರಿಗೂ ಕೂಡ ಹೆಚ್ಚು ಭಾರ ಬೀಳದೆ ಇರೋ ತರ ನೋಡ್ಕೋಬೇಕಾಗುತ್ತೆ. ಯಾವುದೇ ಸಂಸ್ಥೆ ಇರ್ಬೋದು, ಅದು ತನ್ನ ತನ್ನ ಒಂದು ಕಾರ್ಯಚೌಕಟ್ಟಿನಲ್ಲಿ ಪರೀಕ್ಷಿಸಿಕೊಳ್ಬೇಕಾಗತ್ತೆ.
ವಿಧಿ ನಲವತ್ತೆರಡು ಎ ಇಲ್ಲಿ ಕೈಗಾರಿಕೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದು. ಅಂದ್ರೆ ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ, ಅವ್ರಿಗೆ ಏನಾದರೂ ಸಮಸ್ಯೆ ಆಗುತ್ತಾ, ಇವುಗಳನ್ನೆಲ್ಲರನ್ನೂ ಕೂಡ ಕೈಗಾರಿಕೀಕರಣ ಮಾಡ್ತಾ ಇರ್ತಕ್ಕಂಥವರು ಗಮನವಹಿಸಬೇಕಂತ ಹಕ್ಕಾಗಿರುತ್ತೆ. ಇದನ್ನ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮಾರ್ಪಾಡು ಮಾಡಲಾಗಿದೆ. ಈಗ ಎರಡನೇ ಭಾಗ, ಇದು ಎರಡನೇ ತತ್ವ ಯಾವ್ದಪ್ಪ ಅಂದ್ರೆ ಗಾಂಧಿವಾದಿ ತತ್ವ. ಇದು ಪ್ರಮುಖವಾಗಿ ಗಾಂಧೀಜಿಯವರ ದೃಷ್ಟಿಕೋನವನ್ನ ಇಟ್ಕೊಂಡು ಈ ಒಂದು ತತ್ವವನ್ನ ರೂಪಿಸಲಾಗಿದೆ. ಪ್ರಮುಖವಾಗಿ ದುರ್ಬಲ ವರ್ಗದವರಿಗೆ, ಹಾಗೆ ವಿಶೇಷ ಚೇತನರಿಗೆ, ಹಾಗೆ ಗ್ರಾಮೀಣ ಅಭಿವೃದ್ಧಿಗೆ ಈ ಒಂದು ತತ್ವಗಳು ಅವಕಾಶವನ್ನ ಕಲ್ಪಿಸ್ಕೊಡ್ತವೆ. ಇಲ್ಲಿ ಪ್ರಮುಖವಾಗಿ ವಿಧಿಗಳ ಸಾರಾಂಶವನ್ನ ನೋಡೋಣ. ವಿಧಿ ನಲವತ್ತು. ವಿಧಿ ನಲವತ್ತರಲ್ಲಿ ಗ್ರಾಮ ಪಂಚಾಯಿತಿಗಳನ್ನ ಸ್ಥಾಪನೆ ಮಾಡೋದು, ಹಾಗೆ ಗ್ರಾಮ ಪಂಚಾಯಿತಿಗಳಲ್ಲಿ ಘಟಕಗಳನ್ನ ರಚನೆ ಮಾಡೋದ್ರ ಮೂಲಕ ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸುವಂತೆ ನಿರ್ದೇಶನ ನೀಡ್ತಕ್ಕಂಥದ್ದು. ಅಂದ್ರೆ ಗ್ರಾಮ ಪಂಚಾಯಿತಿಗಳು ಫಲಾನುಭವಿಗಳಿಗೆ ನೀಡಬೇಕಾದ ಸವಲತ್ತುಗಳನ್ನ ನೀಡಿ ಒಂದು ಗ್ರಾಮವನ್ನ ಅಭಿವೃದ್ಧಿಪಡಿಸ್ತಕ್ಕಂತಹ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕಾಗುತ್ತೆ. ಪ್ರಮುಖವಾಗಿ ವಿಧಿ ನಲವತ್ಮೂರು. ವಿಧಿ ನಲವತ್ಮೂರರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗುಡಿ ಕೈಗಾರಿಕೆಯನ್ನ ಉತ್ತೇಜಿಸ್ತಕ್ಕಂಥದ್ದು. ಪಂಚಾಯಿತಿಗಳು ಹಾಗೂ ಸರ್ಕಾರಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಗುಡಿ ಕೈಗಾರಿಕೆ ಅಂದ್ರೆ ಮನೆಯಲ್ಲಿಯೇ ಒಂದು ಕೈಗಾರಿಕೆಗಳನ್ನ ಮಾಡ್ತಿರ್ತಾರೆ. ಹಪ್ಪಳ ಮಾಡೋದಿರ್ಬೋದು ಅಥವಾ ರೊಟ್ಟಿಗಳು ಮತ್ತಿತರ ಹಲವು ಪದಾರ್ಥಗಳನ್ನ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಬೆಂಬಲವನ್ನ ನೀಡ್ತಕ್ಕಂಥದ್ದು ವಿಧಿ ನಲವತ್ಮೂರು ನಮ್ಗೆ ಹೇಳುತ್ತೆ. ಪ್ರಮುಖವಾಗಿ ವಿಧಿ ನಲವತ್ಮೂರು ಬಿ ಸಹಕಾರ ಸಂಘಗಳ ಸ್ಥಾಪನೆ ಹಾಗೆ ಪ್ರಜಾಪ್ರಭುತ್ವವನ್ನ ನಿಯಂತ್ರಿಸ್ತಕ್ಕಂಥದ್ದು, ಇದು ತೊಂಬತ್ತೇಳನೇ ತಿದ್ದುಪಡಿ ಆಗಿರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಗಮನಿಸಬೇಕು. ಇದರ ಮೇಲೆ ಸಾಕಷ್ಟು ಪ್ರಶ್ನೆ ಬರುತ್ತೆ, ಸೊ ಹಾಗಾಗಿ ಇದನ್ನ ಗಮನದಲ್ಲಿಟ್ಕೊಳ್ಳಿ. ವಿಧಿ ನಲವತ್ಮೂರು ಬಿ ಸಹಕಾರ ಸಂಘಗಳ ಸ್ಥಾಪನೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಿಯಂತ್ರಣವನ್ನ ಸಾಧಿಸ್ತಕ್ಕಂಥದ್ದು. ಅಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತಕ್ಕಂತಹ ಒಂದು ವ್ಯವಸ್ಥೆಗಳು ಹಾಗೆ ಎಲ್ಲವೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುವಂತೆ ನೋಡ್ಕೊಳ್ತಕ್ಕಂಥದ್ದು ನಾವಿಲ್ಲಿ ಗಮನಿಸುವಂತ ಮತ್ತೊಂದು ವಿಷಯ. ನಾನು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಮೇಲೆ ಏನೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಸೊ ಹಾಗಾಗಿ ಈ ಎರಡೂ ಎಪಿಸೋಡ್ ಅನ್ನ ನೀವು ಕೇಳ್ಕೊಳ್ಳಿ. ಫಸ್ಟ್ ಎರಡು ಎಪಿಸೋಡ್ ಅನ್ನ ಕೇಳಿದ ಮೇಲೆ ನಿಮ್ಗೆ ಫೈನಲ್ ಆಗಿ ಬರ್ತಕ್ಕಂಥದ್ದು ಏನು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೀವು ಎರಡು ಸಂಚಿಕೆಯನ್ನ ಕೇಳಿಲ್ಲ ಅಂದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗಲ್ಲ. ಸೊ ಹಾಗಾಗಿ ಈ ಎರಡೂ ಸಂಚಿಕೆಯನ್ನ ತಪ್ಪದೆ ಎಲ್ಲರೂ ಕೇಳಿ.
ಇನ್ನು ವಿಧಿ ನಲವತ್ತಾರು, ಇದು ಪ್ರಮುಖವಾಗಿ ದುರ್ಬಲ ವರ್ಗದವರು, ಹಿಂದುಳಿದ ವರ್ಗದವರು, ಒ ಬಿ ಸಿ ಅಂತ ಹೇಳ್ತಾರಲ್ಲ, ಅವರ ಶೈಕ್ಷಣಿಕ ಇವುಗಳನ್ನೆಲ್ಲ ಗಮನಿಸೋದು. ಅಂದ್ರೆ ಶೈಕ್ಷಣಿಕವಾಗಿ ಅವರಿಗೆ ಅವಕಾಶವನ್ನ ಕಲ್ಪಿಸ್ಕೊಡೋದ್ರ ಜೊತೆಗೆ ಶೋಷಣೆಯಿಂದ ರಕ್ಷಣೆ ನೀಡತಕ್ಕಂಥದ್ದು. ದುರ್ಬಲ ವರ್ಗದವರು ಹಾಗೆ ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರಿಗೆ ಈ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಶೋ ಶೋಷಣೆಯನ್ನ ನಿಯಂತ್ರಿಸ್ತಕ್ಕಂಥದ್ದು, ಶೋಷಣೆಯಿಂದ ತಡೆ ನೀಡ್ತಕ್ಕಂಥದ್ದು ವಿಧಿ ನಲವತ್ತಾರು ನಮಗೆ ತಿಳಿಸುತ್ತೆ. ಶೋಷಣೆಯನ್ನ ಮಾಡಬಾರ್ದು, ಸಮಾಜದ ಮುಖ್ಯವಾಹಿನಿಗೆ ಬರುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು. ಇನ್ನು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಇತರೆ ಹಿಂದುಳಿದ ವರ್ಗದವರಿಗೆ ಆರ್ಥಿಕವಾಗಿ ಸಬಲರಾಗುವಂತೆ ಮಾಡ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯವನ್ನ ನೀಡ್ತಕ್ಕಂಥದ್ದು ಕೂಡ ವಿಧಿ ನಲವತ್ತಾರು ನಮಗೆ ತಿಳಿಸ್ತಕ್ಕಂಥ ಅಂಶಗಳು. ಇನ್ನು ವಿಧಿ ನಲವತ್ತೇಳು ಪೌಷ್ಟಿಕಾಂಶವನ್ನು ಉತ್ತೇಜಿಸುವುದು ಹಾಗೂ ಅಮಲು ಪದಾರ್ಥಗಳನ್ನ ನಿಷೇಧ ಮಾಡ್ತಕ್ಕಂಥದ್ದು. ನಿಮಗೆ ವಿಧಿ ನಲವತ್ತೇಳು ಹೇಳ್ತಕ್ಕಂಥದ್ದು ಈ ಎರಡು ಅಂಶ. ಪೌಷ್ಟಿಕಾಂಶವನ್ನ ಉತ್ತೇಜನೆ ಮಾಡಬೇಕು, ಪೌಷ್ಟಿಕಾಂಶದ ಕೊರತೆಯಿಂದ ಬಳಲ್ತಾ ಇರತಕ್ಕಂತಹ ವ್ಯಕ್ತಿಗಳಿಗೆ ಮನ್ನಣೆಯನ್ನ ನೀಡಬೇಕು, ಅವ್ರನ್ನ ಪೌಷ್ಟಿಕಾಂಶ ದೊರೆಯೋ ತರ ನೋಡ್ಕೋಬೇಕು ಅಂತಕ್ಕಂತಹ ಮಾಹಿತಿಯನ್ನ ನೀಡುತ್ತೆ. ಹಾಗೆ ಅಮಲು ಪದಾರ್ಥಗಳು, ಬೇರೆ ಬೇರೆ ಡ್ರಗ್ಸ್ ನಂತಹ ಅಮಲು ಪದಾರ್ಥಗಳು, ಅವುಗಳನ್ನೆಲ್ಲ ನಿಷೇಧ ಮಾಡ್ತಕ್ಕಂಥದ್ದು. ಈ ಎಲ್ಲ ಅಂಶಗಳನ್ನ, ಇದು ಕೇವಲ ಡ್ರಗ್ಸ್ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇನ್ನು ಹಲವಾರು ಅಮಲು ಪದಾರ್ಥಗಳಿದೆ, ಎಲ್ಲವೂ ಕೂಡ ತಮ್ಮೆಲ್ಲರಿಗೆ ಗೊತ್ತಿದೆ. ಸೊ ಈ ಎಲ್ಲ ಅಮಲು ಪದಾರ್ಥಗಳನ್ನ ನಿಷೇಧ ಮಾಡಬೇಕು ಅಂತಕ್ಕಂಥದ್ದು ವಿಧಿ ನಲವತ್ತೇಳು ಹೇಳುತ್ತೆ. ಆದ್ರೆ ಇದು ಕೇವಲ ಪುಸ್ತಕದಲ್ಲಿ ಮಾತ್ರ ಇದೆ. ಸೊ ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಳ್ಳಿ. ಸೊ ಇದು ಕೇವಲ ಪರೀಕ್ಷಾ ದೃಷ್ಟಿಯಿಂದ ಈ ವಿಧಿ ಹೀಗೆ ಹೇಳುತ್ತೆ, ಯಾವ ವಿಧಿ ಏನ್ ಹೇಳುತ್ತೆ ಅನ್ನೋದು ನಿಮ್ಮೆಲ್ಲರ ಗಮನದಲ್ಲಿ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಈ ಮಾಹಿತಿಯನ್ನ ನೀಡ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ವಿಧಿ ನಲವತ್ತೆಂಟು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಗೋವುಗಳು, ಕರುಗಳು, ಇತರೆ ಜಾನುವಾರುಗಳನ್ನ ವಧೆ ಮಾಡ್ತಕ್ಕಂಥದ್ದನ್ನ ನಿಷೇಧ ಮಾಡ್ತಕ್ಕಂಥದ್ದು. ಇದನ್ನ ವಿಧಿ ನಲವತ್ತೆಂಟು ನಮ್ಗೆ ಹೇಳುತ್ತೆ. ಇನ್ನು ಕೊನೆಯ ತತ್ವ ಉದಾರವಾದಿ ತತ್ವ. ಈ ತತ್ವ ಏನ್ ಹೇಳುತ್ತಪ್ಪ ಅಂದ್ರೆ, ಮಾನವನ ಪ್ರತಿಯೊಬ್ಬ ನಾಗರಿಕನ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಹಾಗೆ ಆಧುನಿಕವಾಗಿ ಏನಾದರೂ ಆವಿಷ್ಕಾರಗಳು ನಡೆದ್ರೆ ಸಂವಿಧಾನದಲ್ಲಿ ಬದಲಾವಣೆ ತರೋದಕ್ಕೂ ಕೂಡ ಈ ಒಂದು ತತ್ವಗಳು ಅವಕಾಶವನ್ನ ಕಲ್ಪಿಸಿಕೊಡ್ತವೆ. ವಿಧಿ ನಲವತ್ನಾಲ್ಕು ಭಾರತದಾದ್ಯಂತ ನಾಗರಿಕರಿಗೆ ಏಕರೂಪ ಸಂಹಿತೆಯನ್ನ ಜಾರಿಗೊಳಿಸೋದಕ್ಕೆ ಶ್ರಮಿಸ್ತಕ್ಕಂಥದ್ದು, ಅಂದ್ರೆ ಸಿವಿಲ್ ಕೋಡ್ ಅಂತಕ್ಕಂಥದ್ದು. ಒಂದೇ ನ್ಯಾಯ, ಒಂದೇ ವ್ಯವಸ್ಥೆ ಇವನ್ನ ಕಲ್ಪಿಸ್ತಕ್ಕಂಥದ್ದನ್ನ ವಿಧಿ ನಲವತ್ನಾಲ್ಕರಲ್ಲಿ ನಮಗೆ ಉಲ್ಲೇಖ ನೀಡುತ್ತೆ. ಇನ್ನು ವಿಧಿ ನಲವತ್ತೈದು ಇದು ಹೇಳ್ತಕ್ಕಂಥದ್ದು ಆರು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳಿಗೆ ಶಿಶು ಆರೈಕೆಯನ್ನ ಮಾಡ್ತಕ್ಕಂಥದ್ದು, ಬಾಲ್ಯದ ಶಿಕ್ಷಣವನ್ನ ನೀಡ್ತಕ್ಕಂಥದ್ದು, ಪೋಷಕರ ಜವಾಬ್ದಾರಿ ಅಂತಕ್ಕಂಥದ್ದು ವಿಧಿ ನಲವತ್ತೈದು ಎಂಬತ್ತ ಆರನೇ ತಿದ್ದುಪಡಿಯ ನಂತರದಲ್ಲಿ ಇದು ನಮಗೆ ಹೇಳುತ್ತೆ. ಅಲ್ಲಿ ಈ ಬದಲಾವಣೆಯನ್ನ ತರಲಾಗಿದೆ. ವಿಧಿ ನಲವತ್ತೆಂಟು ಕೃಷಿ ಮತ್ತು ಪಶುಸಂಗೋಪನೆಯನ್ನ ಆಧುನಿಕ ಆಧಾರದ ಮೇಲೆ ಸಂಘಟಿಸ್ತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಇನ್ನು ವಿಧಿ ನಲವತ್ತೆಂಟು ಎ ಇದು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮಾರ್ಪಾಡು ತಂದಿರತಕ್ಕಂಥದ್ದು. ಪರಿಸರ ಸಂರಕ್ಷಣೆ ಹಾಗೂ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಕಾಡುಗಳ ರಕ್ಷಣೆ, ಇವೆಲ್ಲವನ್ನು ಕೂಡ ವಿಧಿ ನಲವತ್ತೆಂಟು ಎ ನಮಗೆ ಹೇಳುತ್ತೆ. ಅಂದ್ರೆ ಮಾನವರ ಕರ್ತವ್ಯವಾಗಬೇಕು ಇದು. ಇವೆಲ್ಲವೂ ಕೂಡ ಕಾಡುಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಹಾಗೆ ವನ್ಯಜೀವಿಗಳ ರಕ್ಷಣೆ, ಪರಿಸರ ಸಂರಕ್ಷಣೆ, ಇವೆಲ್ಲವೂ ಕೂಡ ಮಾನವನ ಜವಾಬ್ದಾರಿ ಆಗ್ಬೇಕು ಅಂತಕ್ಕಂಥದ್ದು ಇದು ನಮಗೆ ತಿಳಿಸ್ತಕ್ಕಂಥ ಮಾತು. ವಿಧಿ ಐವತ್ತು ಕಾರ್ಯಕಾರಿ ಅಂಗವನ್ನು ನ್ಯಾಯಾಂಗದಿಂದ ಪ್ರತ್ಯೇಕಿಸ್ತಕ್ಕಂಥದ್ದು. ಅಂದ್ರೆ ಕಾರ್ಯಾಂಗ ನ್ಯಾಯಾಂಗದ ವ್ಯವಸ್ಥೆಗೆ ಹೋಗದೆ ಇರುವಾಗ ನೋಡ್ಕೊಳ್ಳೋದು. ಅಂದ್ರೆ ಈಗ ಯಾವುದೋ ಒಂದು ಕಾನೂನನ್ನ ನ್ಯಾಯಾಂಗ ತಂದಿರುತ್ತೆ ಅಂತ ಇಟ್ಕೊಳ್ಳಿ. ಆಗ ಕಾರ್ಯಾಂಗ, ಇವಾಗ ಕಾರ್ಯಾಂಗ ಅಂದ್ರೆ ಏನು ಅಂತ ನೋಡೋಣ ಮುಂದೆ. ಕಾರ್ಯಾಂಗ ಅಂದ್ರೆ ಸರ್ಕಾರಗಳು. ಆ ಸರ್ಕಾರಗಳು ಹಸ್ತಕ್ಷೇಪವನ್ನ ಮಾಡೋ ಹಾಗಿಲ್ಲ. ಅಂದ್ರೆ ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಬೇರ್ಪಡಿಸ್ತಕ್ಕಂಥ ವ್ಯವಸ್ಥೆಯನ್ನ ವಿಧಿ ಐವತ್ತು ನಮಗೆ ತಿಳಿಸುತ್ತೆ. ವಿಧಿ ಐವತ್ತೊಂದು ಅಂತಾರಾಷ್ಟ್ರೀಯ ಶಾಂತಿ ಹಾಗೂ ಭದ್ರತೆಯನ್ನ ಹೆಚ್ಚಿಸ್ತಕ್ಕಂಥದ್ದು ವಿಧಿ ಐವತ್ತೊಂದು ನಮಗೆ ಹೇಳುತ್ತೆ. ವಿಧಿ ಐವತ್ತರಲ್ಲಿ ಪ್ರಮುಖವಾಗಿ ಗಮನಿಸಬೇಕಂತ ಅಂಶ ಏನಪ್ಪಾ ಅಂದ್ರೆ, ಸಾರ್ವಜನಿಕ ಸೇವೆಯಲ್ಲಿ ಅಥವಾ ಬೇರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ನ್ಯಾಯಾಂಗ ಸೂಚಿಸ್ತಕ್ಕಂತಹ ವ್ಯವಸ್ಥೆಯನ್ನ, ನ್ಯಾಯಾಂಗ ಮಾಡಿರ್ತಕ್ಕಂತಹ ವ್ಯವಸ್ಥೆಯನ್ನ ಕಾರ್ಯಾಂಗ ಗೌರವಿಸ್ತಕ್ಕಂಥದ್ದು ವಿಧಿ ಐವತ್ತು ನಮಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಇಲ್ಲಿ ನ್ಯಾಯಾಂಗಕ್ಕೆ ಏನು ಕಾನೂನು ಮಾಡಬೇಕು ಅಂತ ಅವಕಾಶವನ್ನ ಕಲ್ಪಿಸಲಾಗಿದೆ, ಅದು ನ್ಯಾಯಾಂಗನೇ ಮಾಡುತ್ತೆ. ಇನ್ನು ಕಾರ್ಯಾಂಗದ ಕೆಲಸ ಕಾರ್ಯಾಂಗ ಮಾಡುತ್ತೆ. ಹಾಗೆ ವಿಧಿ ಐವತ್ತೊಂದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ನಡೀತಾ ಇರ್ತಕ್ಕಂತಹ ಒಂದು ಭದ್ರತಾ ವೈಫಲ್ಯಗಳಿರ್ಬೋದು ಅಥವಾ ಶಾಂತಿ ಭಂಗ ಮಾಡ್ತಕ್ಕಂಥದ್ದಿರ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ತಡೆಗಟ್ಟತಕ್ಕಂಥದ್ದು ವಿಧಿ ಐವತ್ತೊಂದು ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ಟಿದೆ. ಇಲ್ಲಿವರೆಗೆ ನೀವು ಗಮನಿಸಿದಂತ ಎಲ್ಲ ಅಂಶಗಳು ಏನು ಮೂರೂ ತತ್ವಗಳಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಆಧಾರವಾಗಿ ಇಟ್ಕೊಂಡು ನಮ್ಮ ಸಂವಿಧಾನ ಒಂದೇ ವ್ಯವಸ್ಥೆಯನ್ನ ರೂಢಿಸ್ಕೊಂಡಿಲ್ಲ. ಇಲ್ಲಿ ಹಲವು ವ್ಯವಸ್ಥೆಯನ್ನ ರೂಢಿಸ್ಕೊಂಡಿದೆ. ಸಾಮಾಜಿಕವಾಗಿರ್ಬೋದು, ಗಾಂಧಿವಾದಿ ತತ್ವಗಳಿರ್ಬೋದು, ಉದಾರವಾದಿ ತತ್ವಗಳಿರ್ಬೋದು. ಈ ಎಲ್ಲ ತತ್ವಗಳು ಕೂಡ ಒಂದನೊಂದು ಬಿಟ್ಟಿರದೆ ಎಲ್ಲವೂ ಕೂಡ ಸಮಾನವಾಗಿದ್ಕೊಂಡು ಒಂದು ರಾಜ್ಯ ನೀತಿ ನಿರ್ದೇಶಕ ತತ್ವದ ಕಠಿಣ ವ್ಯವಸ್ಥೆಯಾಗಿದೆ. ಇದು ರಾಜ್ಯಗಳಿಗೆ ಸ್ವತಂತ್ರವಾಗಿ ತಮ್ಮ ಹಕ್ಕುಗಳನ್ನ ಚಲಾಯಿಸೋದಕ್ಕೆ ಹಾಗೆ ತಮಗೆ ಬೇಕಿರ್ತಕ್ಕಂತಹ ವ್ಯವಸ್ಥೆಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡುತ್ತೆ. ಇನ್ನು ಯಾವ ಯಾವ ತಿದ್ದುಪಡಿಗಳಾಗಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋಣ. ಯಾಕಪ್ಪ ಅಂದ್ರೆ ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬರತಕ್ಕಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ಇದನ್ನ ಗಮನದಲ್ಲಿಟ್ಕೋಬೇಕು. ವಿಧಿ ಪ್ರಮುಖವಾಗಿ ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ಇದನ್ನ ಗಮನದಲ್ಲಿಟ್ಕೊಳ್ಳಿ. ನಲವತ್ತೆರಡನೇ ತಿದ್ದುಪಡಿ ಯಾವಾಗಾಯ್ತು? ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಮೂರು ವಿಧಿಗಳನ್ನ ಸೇರಿಸಲಾಗುತ್ತೆ. ವಿಧಿ ಮೂವತ್ತೊಂಬತ್ತು ಎ ಇದು ಏನು ಹೇಳುತ್ತೆ ಅಂತ ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಸೊ ಎಪಿಸೋಡ್ ಅನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ವಿಧಿ ನಲವತ್ಮೂರು ಎ ಇದು ಏನ್ ಹೇಳುತ್ತೆ ಅಂತ ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಇನ್ನು ಮೂರನೇದು ವಿಧಿ ನಲವತ್ತೆಂಟು ಎ. ಈ ಮೂರು ತಿದ್ದುಪಡಿಗಳನ್ನ ನೆನ್ಪಿಟ್ಕೊಳ್ಳಿ. ಎಷ್ಟು ವಿಧಿಗಳನ್ನ ನಲವತ್ತ ಎರಡನೇ ತಿದ್ದುಪಡಿಯಲ್ಲಿ ಸೇರಿಸಲಾಗಿದೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಅಂತ ಪ್ರಶ್ನೆ ಬರುತ್ತೆ. ಆಗ ನೀವು ಮೂರು ಅಂತ ಬರಿಬೇಕು. ಒಂದ್ ವೇಳೆ ಅವು ಯಾವ್ಯಾವು ಅಂತ ಕೇಳಿ ಆಪ್ಷನ್ಗಳನ್ನ ಕೊಟ್ಟಿದ್ರೆ ನೀವು ಕರೆಕ್ಟಾಗಿ ಈ ವಿಧಿ ಏನೇನು ಹೇಳುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಈ ಎಪಿಸೋಡ್ ಅನ್ನ ಪೂರ್ತಿಯಾಗಿ ಕೇಳಿಸ್ಕೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ನೋಟ್ ಮಾಡ್ಕೊಳ್ಳೋರು ನೋಟ್ ಮಾಡ್ಕೋಬಹುದು. ಸೊ ಈ ವಿಧಿಗಳು ಏನೇನು ಹೇಳುತ್ತೆ, ಯಾವ ಯಾವ ವಿಧಿ ಅನ್ನೋದನ್ನ ನಾನು ನಿಮ್ಗೆ ಎರಡು ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ಮುಂದೆ ಏನು ಅಂಶಗಳಿದೆ ನೋಡೋಣ. ಇದು ಪ್ರಮುಖವಾಗಿ ವಿಧಿ ಹದಿನಾಲ್ಕು, ಹತ್ತೊಂಬತ್ತು ಹಾಗೆ ಮೂವತ್ತ ಎರಡು ಇವುಗಳ ಮೇಲೆ ಪರಿಣಾಮವನ್ನ ಬೀರೋದಕ್ಕೆ ಪ್ರಾರಂಭ ಆಯಿತು. ಇದನ್ನ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಅದು ಮೂವತ್ತೆರಡಲ್ಲ ಸ್ನೇಹಿತರೆ, ಮೂವತ್ತೊಂದು. ಇದನ್ನ ಗಮನದಲ್ಲಿಟ್ಕೊಳ್ಳಿ. ವಿಧಿ ಹದಿನಾಲ್ಕು, ಹತ್ತೊಂಬತ್ತು, ಮೂವತ್ತೊಂದು ಇವುಗಳನ್ನ ರದ್ದುಪಡಿಸಲಾಗಿದೆ. ಅಂದ್ರೆ ಒಂದು ಪ್ರಕರಣದ ಆಧಾರದ ಮೇಲೆ ಅವುಗಳ ಒಂದು ವ್ಯಾಪ್ತಿಯನ್ನ ರದ್ದುಪಡಿಸಲಾಗಿದೆ. ಇನ್ನು ನಲವತ್ತ ನಾಲ್ಕನೇ ತಿದ್ದುಪಡಿ ಸಾವಿರದ ಒಂಬೈನೂರ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ತಿದ್ದುಪಡಿ ಆಗುತ್ತೆ. ಇದರಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತ ನೋಡೋಣ. ಇದು ಪ್ರಮುಖವಾಗಿ ಜನತಾ ಸರ್ಕಾರ ತುರ್ತು ಪರಿಸ್ಥಿತಿಯ ನಂತರ ತಂದಂತಹ ಬದಲಾವಣೆಯಾಗಿದೆ. ವಿಧಿ ಮೂವತ್ತೆಂಟಕ್ಕೆ ಎರಡು ಉಪಬಂಧಗಳನ್ನ ಸೇರಿಸಲಾಗಿದೆ. ಇಲ್ಲಿ ಪ್ರಮುಖವಾಗಿ ಸಾಮಾಜಿಕ ಅವಕಾಶಗಳು ಅಂದ್ರೆ ಸ್ಥಾನಮಾನಗಳನ್ನ ಉತ್ತೇಜಿಸ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಈ ಎರಡನೇ ಉಪಬಂಧದಲ್ಲಿ ತಿಳಿಸಲಾಯಿತು. ಸ್ಥಾನಮಾನಗಳನ್ನ ಕಲ್ಪಿಸಿಕೊಡ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯವನ್ನ ಒದಗಿಸ್ತಕ್ಕಂಥದ್ದು, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ವ್ಯಕ್ತಿಯ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಇದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇನ್ನು ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಆಗುತ್ತೆ. ಆ ತಿದ್ದುಪಡಿಯ ಮೂಲಕ ಹದಿನಾಲ್ಕು ವರ್ಷದಿಂದ ಮೇಲ್ಪಟ್ಟ ಹೆಣ್ಣು ಗಂಡು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣವನ್ನ ಒದಗಿಸ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳಲ್ಲಿ ಬರ್ತಕ್ಕಂಥದ್ದು. ನಾನು ಮೂಲಭೂತ ಹಕ್ಕುಗಳ ಬಗ್ಗೆ ಮುಂದೆ ನಿಮ್ಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ. ಸೊ ಇದು ಎರಡ್ ಸಾವಿರದ ಎರಡರಲ್ಲಾಗುತ್ತೆ. ಇದು ಆರರಿಂದ ಸೊನ್ನೆಯಿಂದ ಆರು ಇದು ಬಾಲ್ಯದ ಶಿಕ್ಷಣವನ್ನ ಅಲ್ಲಿಗೆ ಸೀಮಿತ ಮಾಡ್ತು. ಅಂದ್ರೆ ಬಾಲ್ಯದ ಶಿಕ್ಷಣವನ್ನ ಪೋಷಕರು ಮಾಡಬೇಕು, ಅದು ಪೋಷಕರ ಆದ್ಯ ಕರ್ತವ್ಯವಾಗಬೇಕು ಅಂತಕ್ಕಂಥದ್ದು ಇದು ಈ ಮೂಲಕ ತಿಳಿಸಲಾಯಿತು. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ತೊಂಬತ್ತೇಳನೇ ತಿದ್ದುಪಡಿ ಆಗುತ್ತೆ. ಆ ಮೂಲಕ ಸಹಕಾರಿ ಸಂಘಗಳಿಗೆ ಒಂದು ಸ್ಥಾನಮಾನವನ್ನ ಕಲ್ಪಿಸಲಾಗಿದೆ. ಇದು ತೊಂಬತ್ತೇಳನೇ ತಿದ್ದುಪಡಿ ಎರಡ್ ಸಾವಿರದ ಹನ್ನೊಂದರಲ್ಲಾಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಇದಿಷ್ಟು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಮಾಹಿತಿಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಮೇಲೆ ಪುನರಾವರ್ತಿತಗೊಂಡಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾರ್ಯಕ್ರಮವನ್ನ ಪೂರ್ಣವಾಗಿ ಆಲಿಸಿ, ಹಾಗೆ ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಷರತ್ಗೆ ಅನುಮತಿ ಕೊಡಿ. ನಮಸ್ಕಾರ. ಜೈ ಹಿಂದ್.